ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲ Hubballi MGR ಕಿಚನ್ಗೆ ಸ್ವಾಗತ. ನಾವಿವತ್ತು ನಿಮಗೆ ಡಿಫ್ರೆಂಟಾಗಿ ಕೊತ್ತಂಬರಿ ವಡಿನ ಯಾವ ರೀತಿ ಮಾಡೋದಂತ ತೋರಿಸ್ಕೊಡ್ತೀವಿ. ಈ ರೀತಿಯಾಗಿ ಒಮ್ಮೆ ನೀವು ಕೊತ್ತಂಬರಿ ವಡಿನ ಟ್ರೈ ಮಾಡಿ ನೋಡಿರಿ, ಎಲ್ರಿಗೂ ಇಷ್ಟ ಆಗುತ್ತೆ. ಹಾಗಂದ್ರೆ ಇದನ್ನ ಯಾವ ರೀತಿ ಮಾಡೋದಂತ ಈಗ ನೋಡೋಣ ಬರ್ರಿ. ಕೊತ್ತಂಬರಿ ವಡಿ ಮಾಡೋಕೆ ಇಲ್ಲಿ ಒಂದು ಕಟ್ನಷ್ಟು ಕೊತ್ತಂಬರಿ ಸೊಪ್ಪನ್ನ ತೊಗೊಂಡು ಸಣ್ಣದಾಗಿ ಹೆಚ್ಚಿ ತೊಳೆದಿಟ್ಕೊಂಡಿವಿ ಇದನ್ನು. ಈಗ ಒಂದು ಬೌಲ್ ಒಳಗೆ ಈ ಕೊತ್ತಂಬರಿ ಸೊಪ್ಪು ಹೆಚ್ಚಿದ್ದೇನಿರಲ್ಲ ಅದನ್ನ ಇಟ್ಕೋಬೇಕು. ರುಚಿಗೆ ಎಷ್ಟು ಬೇಕಲ್ಲ ಅಷ್ಟು ಉಪ್ಪು. ಈಗ ಕಲರ್ಗೆ ಒಂದು ಸ್ಪೂನು ಅಚ್ಕಾರದ ಪುಡಿ, ಕಲರ್ಗೆ ಅಷ್ಟು ಹಾಕ್ಕೊಳತ್ತೀವಿ ಖಾರ ನಾವಿಲ್ಲಿ. ಹಸಿ ಮೆಣಸಿನ್ಕಾಯಿ ಪೇಸ್ಟು, ಖಾರ ಎಷ್ಟು ಬೇಕಲ್ಲ ನೋಡ್ಕೊಂಡು ಹಾಕ್ಕೋಬೇಕು. ಆಮೇಲೆ ಒಂದು ಅರ್ಧ ಸ್ಪೂನು ಇಂಗು, ಅಜ್ವಾನ ಓಮ್ ಕಾಳು ಅಂತಿರಲ್ಲ ಅದು. ಆಮೇಲೆ ಎಳ್ಳು, ಕರೆ ಎಳ್ಳರ ಹಾಕೋಬೋದು ಅಥವಾ ಬಿಳಿ ಎಳ್ಳರ ಹಾಕೋಬೋದು ನಾವು. ಒಂದು ಅರ್ಧ ನಿಂಬೆಹಣ್ಣು, ನಿಂಬೆಹಣ್ಣಿನ ರಸ ಎಲ್ಲ ಹಿಂಡ್ಕೋಬೇಕು ಇದಕ್ಕೆ. ಈಗ ಇದಿಷ್ಟನ್ನು ಚೆನ್ನಾಗಿ ಕೈಲೇ ಕಿವಿಚಿ ಉಪ್ಪು ಖಾರ ಎಲ್ಲ ಹೊಂದ್ಕೊಳ್ಳೋಂಗೆ ಕಲಿಸ್ಕೋಬೇಕು ಫಸ್ಟ್ ಕೊತ್ತಂಬರಿ ಸೊಪ್ಪನ್ನ. ನೀರು ಹಾಕೋಬೇಡ್ರಿ, ಯಾಕಂದ್ರೆ ಉಪ್ಪು ಮತ್ತು ಆಮೇಲೆ ಕೊತ್ತಂಬರಿ ಸೊಪ್ಪು ತೊಳೆದಿರ್ತೀವಲ್ಲ, ಅದ ನೀರಿನ ಅಂಶಕ್ಕೆ ಸ್ವಲ್ಪ ನೀರು ಬಿಡ್ತೈತಿ, ಅದು ಉಪ್ಪು ಹಾಕಿರ್ತೀವಿ ಅಂದಮೇಲೆ. ಈಗ ಇದಕ್ಕೆ ಕಡ್ಲೆ ಹಿಟ್ಟು ಹಾಕೋಬೇಕು. ಅದು ಕೊತ್ತಂಬರಿ ಸೊಪ್ಪು ಎಷ್ಟು ಹಿಡಿತೈತಿಲ್ಲ ಅಷ್ಟು ನೋಡಿಕೊಂಡು ಕಡ್ಲೆ ಹಿಟ್ಟು ಹಾಕೋಬೇಕು. ಇದನ್ನು ಹಂಗೆ ಡ್ರೈ ಕಡ್ಲೆ ಹಿಟ್ಟನ್ನು ಅದು ನೀರಿನ ಅಂಶ ಬಿಟ್ಟಿರ್ತೈತಲ್ಲ ಅದ್ರೊಳಗನ ಕಲಿಸ್ಕೋಬೇಕು. ಸ್ವಲ್ಪ ಹಂಗೇನೆ ಬೇಕನ್ಸಿದ್ರೆ ಒಂದು ಸ್ವಲ್ಪ ನೀರಿನ ಮೇಲೆ ಒಂದು 2-3 ಸ್ಪೂನಷ್ಟು ನೀರು ಹಾಕ್ಕೊಂಡು ಕಲಿಸ್ಕೋಬೋದು. ಈಗ ಒಂಚೂರು ಅದು ಉದುರು ಅನಿಸ್ತೈತಿ, ಅದಕ್ಕೆ ಸ್ವಲ್ಪ ನೀರು ಹಾಕೊಳ್ಳೋಣ. ಕೈ ಒಳಗೆ ಒಂದಿಷ್ಟು ನೀರು ಹಾಕ್ಕೊಂಡು ಕಲಿಸ್ಕೋಬೇಕು. ಅಳಕ್ ಬಜ್ಜಿ ಹಿಟ್ಟಗತ್ತೆ ಅಳಕ್ ಮಾಡ್ಕೊಳಂಗಿಲ್ಲ, ಗಟ್ಟಿಯಂಗೆ ಕಲಿಸ್ಕೋಬೇಕು ಇದನ್ನು. ಹಿಟ್ಟು ನೋಡ್ಕೊಂಡು ನಿಮ್ಗೆ ಎಷ್ಟು ಹಿಡಿತೈತಲ್ಲ ಅಷ್ಟು. ಆಲ್ಮೋಸ್ಟ್ ಒಂದು ದೊಡ್ಡ ಸ್ಪೂನ್ಲೆ ಸಾರಿನ ಚಮಚಲೆ 2 ಚಮಚ ಹಿಟ್ಟು ಹಾಕಿ ನಾವು ಈಗ ಇದಕ್ಕೆ. ಈ ಸ್ಪೂನ್ಲೆ ಒಂದು 3 ಸ್ಪೂನು ಹಿಟ್ಟು ಹಿಡ್ದೈತೆ ನೋಡ್ರಿ. ಈಗ ಅದು ಒಂದು ಕಟ್ಟು ಒಂದು ದೊಡ್ಡ ಕಟ್ಟು ತೊಗೊಂಡಿದ್ವಿ ಕೊತ್ತಂಬರಿ ಸೊಪ್ಪು, ಅದಕ್ಕೆ ಇಷ್ಟು ಗಟ್ಟಿಯಾಗಿ ಬರಬೇಕು. ಈ ರೇಂಜಿಗೆ ಕಲಿಸ್ಕೋಬೇಕು ನೀವು ಇದಿಷ್ಟು. ಈ ರೀತಿ ಗಟ್ಟಿಯಂಗೆ ಕಲಸಿಟ್ಕೋಬೇಕು ಇದನ್ನ. ಆಮೇಲೆ ಸ್ವಲ್ಪ ಎಣ್ಣೆ ಹಚ್ಕೊಂಡು ಈ ರೀತಿ ಮಿದ್ಕೊಂಡು ಈ ಥರ ರೋಲ್ ಮಾಡಿ ಇದನ್ನು ಹಬೆದೊಳಗೆ ಬೇಯಿಸ್ಕೋಬೇಕು ಇದನ್ನೀಗ. ಈ ಥರ ಒಂದು ಪ್ಯಾನ್ ಒಳಗೆ ಕೆಳಗೆ ನೀರು ಹಾಕಿವಿ. ಆಮೇಲೆ ಒಂದು ಬೌಲ್ ಇಟ್ಟು ಬೌಲ್ನಾಗ ಸ್ವಲ್ಪ ನೀರು ಹಾಕಿ ಅದ್ರ ಮೇಲೆ ಇಟ್ಟಿದ್ದನ್ನು ಒಂದು 10 ನಿಮಿಷ ಹಬೆ ಒಳಗೆ ಬೇಯಿಸ್ಕೋಬೇಕು.
ಈಗ 10 ನಿಮಿಷ ಹಬೆದಾಗ ಬೇಯಿಸಿದ ಮೇಲೆ ಈ ರೀತಿ ಗಟ್ಟಿಯಾಗಿ ಬರ್ತದೆ ನೋಡಿರಿ. ಎಷ್ಟು ಗಟ್ಟಿಯಾಗಿ ಬಂತಂದ್ರೆ ಇದು ಹಬೆದಾಗ ಬೆಂದೈತಿ ಕರೆಕ್ಟಾಗಿ ಇದು. ಆಮೇಲೆ ಇದು ಪೂರ್ತಿ ಆರಿದ ಮೇಲೆ ನಾವು ಚಾಕುಗೆ ಸ್ವಲ್ಪ ಎಣ್ಣೆ ಹಚ್ಕೊಂಡು ಸ್ಲೈಸ್ ಗತೆ ಕಟ್ ಮಾಡ್ಕೋಬೇಕು. ಈಗ ಈ ರೀತಿಯಾಗಿ ಯಾವ ಸೈಜಿಗೆ ಬೇಕಲ್ಲ ಆ ಸೈಜಿಗೆ ಸ್ಲೈಸ್ ಮಾಡಿ ಕಟ್ ಮಾಡ್ಕೋಬೇಕು. ಈಗ ಇದು ಓವಲ್ ಶೇಪ್ನಾಗ ಬಂದವು. ಇದೇ ಶೇಪ್ನಾಗಾರ ನೀವು ಇದನ್ನು ಶಾಲೋ ಫ್ರೈ ಮಾಡ್ಕೋಬೋದು, ಅಥವಾ ನೀವು ಸ್ವಲ್ಪ ಶೇಪ್ ಏನಾರು ಚೇಂಜಸ್ ಬೇಕಂದ್ರೆ ಈ ರೀತಿ ಈಗ ಮೆತ್ತಗಿರ್ತೈತಲ್ಲ ಅವಾಗನ ಶೇಪ್ನ ಚೇಂಜಸ್ ಮಾಡ್ಕೋಬೋದು. ನಾ ಇಲ್ಲಿ ಡ್ರಾಪ್ ಶೇಪ್ನಾಗ ಮಾಡಾಕತ್ತೇನೆ ಇದನ್ನು. ಈ ರೀತಿ ಶೇಪ್ ಒಳಗೆ ಮಾಡಿಟ್ಕೊಂಡೀನಿ. ಈಗ ನೆಕ್ಸ್ಟ್ ಇದನ್ನು ಶಾಲೋ ಫ್ರೈ ಮಾಡಬೇಕು. ಈಗ ಒಂದು ಬಾಳ್ಗೆ ಒಳಗೆ ಒಂದು 4-5 ಸ್ಪೂನ್ ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕೋಬೇಕಂದ್ರೆ ಅಷ್ಟು ಫ್ರೈ ಆಗಕ್ಕೆ ಬರುವಂಗೆ. ಈಗ ಎಣ್ಣೆ ಬಿಸಿ ಆದಮೇಲೆ ಇದಕ್ಕೆ ಈ ರೀತಿ ಒಂದು ಹಾಕಿ ಶಾಲೋ ಫ್ರೈ ಮಾಡ್ಕೋಬೇಕು. ಈ ಕೊತ್ತಂಬರಿ ವಡಿನ ಶಾಲೋ ಫ್ರೈ ಮಾಡಿದ್ರೆ ಚಲೋ ಇದೆ. ಯಾಕಂದ್ರೆ ಡೀಪ್ ಫ್ರೈ ಮಾಡಿದ್ರೆ ಏನಾಕತಿ, ಸೊಪ್ಪ ಜಾಸ್ತಿ ಹಾಕೊಂಡಿರ್ತೀವಲ್ಲ, ಹಿಂಗಾಗಿ ಜಲ್ದಿನ ಹೊತ್ತು ಬಿಡ್ತಾವೆ. ಅದಕ್ಕೆ ಶಾಲೋ ಫ್ರೈ ಮಾಡ್ಕೊಂಡ್ರೆ ಟೇಸ್ಟ್ ಅನ್ಸ್ತಾವೆ. ಆಮೇಲೆ ನಾವು ಹಬೆದಾಗ ಬೇರೆ ಬೇಯಿಸಿರ್ತೀವಲ್ಲ, ಕಡ್ಲೆ ಹಿಟ್ಟೆಲ್ಲ ಒಳಗಿಂದ ಬಂದುಬಿಟ್ಟಿರ್ತೈತಿ. ಈಗ ಮ್ಯಾಗ ಕ್ರಿಸ್ಪಿನೆಸ್ಸಿಗೆ ಅಷ್ಟೇ ನಾವೀಗ ಶಾಲೋ ಫ್ರೈ ಮಾಡ್ಕೊಳ್ಳೋದು. ಈಗ ಬಿಸಿ ಬಿಸಿ ಆದಂಥ ಕೊತ್ತಂಬರಿ ವಡಿ ರೆಡಿ ಆಗ್ಯಾವ. ಈ ರೀತಿಯಾಗಿ ಒಮ್ಮೆ ನೀವು ಕೊತ್ತಂಬರಿ ವಡಿನ ಟ್ರೈ ಮಾಡಿ ನೋಡಿರಿ. ನಮ್ಮ ರೆಸಿಪಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಹಾಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. Thank you.